ಹಾ ಹಾ ಬರ್ರಿ ಬರ್ರಿ, ನಾವೆಲ್ಲ ಕ್ರಿಕೆಟರ್ ಆಗಿದ್ರೆ ಹೆಂಗಿರ್ತೈತಿ ಅನ್ನೋದು ಒಂದು ಝಲಕ್ ತೋರಿಸ್ಕೊಡ್ತೀನಿ ಬರ್ರಿ ಅಪ್ಪ. ಹಾ ಹಾ ನಾನು ಬೌಲರ್ಗೆ ಸೆಕೆಂಡ್ ಚಾನ್ಸೇ ಕೊಡೋದಿಲ್ಲ. ಓವರ್ ಕಂಪ್ಲೀಟ್ ಆಗೋಕ್ಕೂ ಮುಂಚೆ ಬೌಂಡ್ರಿ ಕಂಪ್ಲೀಟ್ ಮಾಡ್ತೀನಿ.
哎呦我的妈！
ಹಾ ಹಾ yash ಕಾಕ, ನಿನ್ನ ಡೈಲಾಗ್ ಬೆಂಕಿ. ಈಗ ನಾ ಹೋಗಿತ್ತು ನೋಡ್ರಿ ಅಪ್ಪ, ಇದನ್ನ ಕೇಳ್ರಿ ಇದನ್ನ. ನನಗೆ ಸಿಂಗಲ್ ಸಿಂಗಲ್ ಓಡೋ ಪೇಷನ್ಸೇ ಇಲ್ಲ, ಸಿಕ್ಸ್ ಹೊಡೆಯೋದೇ ನನ್ನ ಸ್ಟೈಲ್. ಓಹೋ darshan ಕಕ್ಕರ, ನಿಮ್ಮ ಡೈಲಾಗ್ ಬೆಂಕಿ. ಈಗ ನಾ ಹೋಗಿತ್ತು ನೋಡ್ರಿ, ಕೇಳ್ರಿಪ್ಪ ಕೇಳ್ರಿ ಅದನ್ನ. ಮ್ಯಾಚ್ ವಿನ್ನಿಂಗ್ ನಾಕ್ ಹೇಗೆ ಆಡೋದು ನನಗೆ ಗೊತ್ತಿಲ್ಲ, ಆದ್ರೆ ಬೌಲರ್ಸ್ ಗಳ ಆಟ ತಪ್ಸೋದು ನನಗೆ ಚೆನ್ನಾಗಿ ಗೊತ್ತಿದೆ. ಹಾ ಹಾ sudeep ಕಕ್ಕರ, ನಿಮ್ಮ ಡೈಲಾಗ್ ಬೆಂಕಿ ಐತ್ರಿ. ಈಗ ನಾ ಒಗಿತು ನೋಡ್ರಿ ಕವಾಲಿ, ಇದನ್ನ ಕೇಳ್ರಿ ಯಪ್ಪ ಕೇಳ್ರಿ. ನಾನ್ ಸಿಕ್ಸ್ ಹೊಡೆಯೋದು ನಾರ್ಮಲ್ ಅಲ್ಲ, ಎಲ್ಲಾ ಟೀಮ್ ಶಾಕ್ ಆಗೋ ರೀತಿ ಹೊಡಿತ್ನಲ್ಲ, ಅದು ನನ್ನ ಪವರ್.
哎呦我的妈！
ಏ Druva sarja, ನಿನ್ನ ಡೈಲಾಗ್ ಬೆಂಕಿ ಐತಿ. ಈಗ ನಾ ಒಗಿತು ನೋಡ, ಈ ಡೈಲಾಗ್ ಕೇಳ, ಇದನ್ನ ಕೇಳ. ನನ್ನ ಪರ್ಫಾರ್ಮೆನ್ಸ್ ಪ್ರೆಡಿಕ್ಟ್ ಮಾಡಕ್ ಯತ್ನಿಸ್ಬೇಡ. ನಾನು ಯಾರ್ಕರ್ ಹೊಡಿತೀನೋ ಸಿಕ್ಸ್ ಹೊಡಿತೀನೋ ಅಂಪೈರ್ ಕೂಡ ಕನ್ಫ್ಯೂಸ್ ಆಗ್ತಾರೆ.
哎呦我的妈！
ಹಾ ಹಾ ನಾವೆಲ್ಲ ಕ್ರಿಕೆಟರ್ ಆಗಿದ್ರೆ ಹೆಂಗಿರ್ತಿತ್ತು ಅನ್ನೋದು ಒಂದು ಝಲಕ ತೋರಿಸಿದೀವಪ್ಪ. ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಯಾರು ಮರಿಬೇಡ್ರಿ ಅಪ್ಪೋ.
ಓಟ್ ಬತ್ತೀಯಾ? ಟಾಟಾ.
ಅಪ್ಪ, ಎಲ್ಲೂ ನೋಡ್ದಂಗಿಲ್ಲ.
ಓಟ್ ಬಾ.
ಏನ್ ಡೈಲಾಗ್ ಸರ್!
ನನಗಿದ್ರ ಒಂಥರ ಸಂತೋಷ.